ನಮಸ್ಕಾರ ಸ್ನೇಹಿತರೆ, S N C all in one ಚಾನೆಲ್ನ ಇನ್ನೊಂದು ವಿಡಿಯೋಗೆ ಸ್ವಾಗತ. ವಿಡಿಯೋವನ್ನು ಪೂರ್ತಿ ನೋಡಿ, ವಿಡಿಯೋಗೊಂದು ಲೈಕ್ ಕೊಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೀವನವನ್ನು ಪ್ರಯಾಣ, ಪ್ರಯಾಸ, ಪ್ರವಾಸ, ಪ್ರಯೋಗ ಇತ್ಯಾದಿಯಾಗಿ ಬದಲಾಯಿಸಿಕೊಳ್ಳುವುದು ನಮ್ಮ ಕೈಯಲ್ಲಿಯೇ ಇದೆ. ಬೆರೆತು ನಡೆದರೆ ಪ್ರಯಾಣವಾಗುತ್ತದೆ, ಸಂಕುಚಿತವಾಗಿ ನಡೆದರೆ ಪ್ರಯಾಸವಾಗುತ್ತದೆ, ಸನ್ಮಿತ್ರರೊಡನೆ ನಡೆದರೆ ಪ್ರವಾಸವಾಗುತ್ತದೆ, ಹೊಸತನ್ನು ಗುರುತಿಸಿದರೆ ಪ್ರಯೋಗವಾಗುತ್ತದೆ. ಅಕ್ಷರ ಕಲಿಸಿದವರು ಮಾತ್ರ ಗುರುವಲ್ಲ. ಜೀವನದಲ್ಲಿ ನಾವು ಭೇಟಿಯಾಗುವ ಪ್ರತಿ ವ್ಯಕ್ತಿಯೂ ನಮಗೆ ಒಂದಲ್ಲ ಒಂದು ಪಾಠ ಕಲಿಸಿಯೇ ಹೋಗುತ್ತಾರೆ. ಪ್ರತಿ ಪಾಠಕ್ಕೂ ಒಬ್ಬೊಬ್ಬ ಗುರು ನಮಗೆ ದೊರೆಯುತ್ತಾರೆಂದು ಭಾವಿಸಿದರೆ ನಾವು ಯಾರನ್ನೂ ದ್ವೇಷಿಸುವುದಿಲ್ಲ. ಉದ್ದೇಶಿಸಿರುವ ಕೆಲಸಗಳನ್ನು ಮಾಡಲು ಕೈಗೊಳ್ಳುವ ನೇರವಾದ ಹಾಗೂ ಸರಿಯಾದ ಮಾರ್ಗದಲ್ಲಿ ನಡೆಯುವವನು ಮಹತ್ವಾಕಾಂಕ್ಷಿಯಾಗಿರುತ್ತಾನೆ. ಅಡ್ಡದಾರಿಯಿಂದ ಗುರಿ ಸೇರಲು ಪ್ರಯತ್ನಿಸುವವನು ದುರಾತ್ಮ ಹಾಗೂ ದುರಾಶೆಯುಳ್ಳವನು ಆಗಿರುತ್ತಾನೆ. ನಮ್ಮ ಮನಸ್ಥಿತಿ ನಮ್ಮ ಭವಿಷ್ಯವನ್ನು ನಿರ್ಧರಿಸುತ್ತದೆ. ಸದಾಕಾಲ ಧನಾತ್ಮಕವಾಗಿ ಆಲೋಚಿಸಿ ಧೈರ್ಯವಂತರಾಗಿರಿ. ಯಶಸ್ಸು ನಿಮ್ಮನ್ನು ಬಿಟ್ಟು ಹೋಗುವುದಿಲ್ಲ. ಅಪಯಶಸ್ಸು ಎನ್ನುವುದು ನಿಮ್ಮ ಬಳಿ ಸುಳಿಯುವುದೂ ಇಲ್ಲ. ನಾನು ಬದಲಾಗುವ ಅವಶ್ಯಕತೆ ಇಲ್ಲ. ನಾನು ಹೇಗಿದ್ದೇನೆಯೋ ಹಾಗೇ ಇರುತ್ತೇನೆ. ಇತರರು ನಾನು ಹೇಗಿದ್ದೇನೆಯೋ ಹಾಗೇ ಒಪ್ಪಿಕೊಳ್ಳಬೇಕು ಎಂಬ ಅಹಂಕಾರದ ಮಾತು ಮತ್ತು ನಡತೆ ಸರಿಯಲ್ಲ. ಸಮಯ ಸಂದರ್ಭಗಳಿಗೆ ಅನುಗುಣವಾಗಿ ಬದಲಾವಣೆ ಹೊಂದುವುದು ಪ್ರಗತಿಗೆ ದಾರಿ. ಮನೆಯಲ್ಲಿ ಬೆಳಗುವ ಪ್ರತಿಯೊಂದು ದೀಪವು ಮನೆಯನ್ನು ಬೆಳಗುವಂತೆ ಆಡುವ ಪ್ರತಿ ಮಾತು ಇತರರ ಮನಸ್ಸನ್ನು ಗೆಲ್ಲುವಂತಿರಬೇಕು, ಮಾರ್ಗದರ್ಶನ ಮಾಡುವಂತಿರಬೇಕು, ಮನಸ್ಸನ್ನು ಮುದಗೊಳಿಸುವಂತಿರಬೇಕು. ಜೀವನದಲ್ಲಿ ಬರುವ ಸುಂದರ ಕ್ಷಣಗಳನ್ನು ಪ್ರತಿದಿನವೂ ಅನುಭವಿಸಬೇಕಾದರೆ ನಮ್ಮ ಜೊತೆಯಲ್ಲಿ ಉತ್ತಮ ಸಂಸ್ಕಾರ ಹೊಂದಿದ ಮನುಷ್ಯರಿರಬೇಕು. ಅವರು ಸದಾಕಾಲವೂ ಸುಂದರವಾದ ನೆನಪುಗಳನ್ನು ಮತ್ತು ಸುಂದರವಾದ ಕ್ಷಣಗಳನ್ನು ಹುಟ್ಟುಹಾಕುತ್ತಲೇ ಇರುತ್ತಾರೆ. ಪ್ರತಿಯೊಬ್ಬರ ಜೀವನದಲ್ಲಿ ಅಹಂಕಾರ, ಹಠ, ದ್ವೇಷಗಳಿಂದ ಪ್ರೀತಿ ಸಿಗುವುದಿಲ್ಲ. ಛಲ ಮತ್ತು ಪ್ರಯತ್ನಗಳು ಎಂದೂ ಸೋಲಲ್ಲ. ಮೋಸ ಮತ್ತು ಸುಳ್ಳು ಎಂದೂ ಗೆಲ್ಲಲ್ಲ. ವಂಚನೆ ಮತ್ತು ಸ್ವಾರ್ಥಗಳಿಗೆ ಎಂದೂ ನೆಲೆಯಿಲ್ಲ. ಇವೆಲ್ಲವನ್ನೂ ಮೀರಿ ನಿಂತವರಿಗೆ ಜೀವನದಲ್ಲಿ ಎಂದೂ ಸೋಲೇ ಇಲ್ಲ. ಸದಾ ಸುಳ್ಳು ಹೇಳುವವರಿಗೆ ಅನುಮಾನ ಜಾಸ್ತಿ. ಸದಾ ಸತ್ಯ ಹೇಳುವವರಿಗೆ ಶತ್ರುಗಳು ಜಾಸ್ತಿ. ಸದಾ ಹಣ ಇರುವವರಿಗೆ ಚಟಗಳು ಜಾಸ್ತಿ. ಸದಾ ಬಡತನವಿರುವವನಿಗೆ ಖರ್ಚುಗಳು ಜಾಸ್ತಿ. ಸದಾ ನಗುತ್ತಿರುವವನಿಗೆ ನೋವುಗಳು ಜಾಸ್ತಿ. ಸದಾ ತಾಳ್ಮೆ ಇರುವವನಿಗೆ ಪರೀಕ್ಷೆಗಳು ಜಾಸ್ತಿ. ಹೊಗಳಿಕೆಗೆ ಹಿಗ್ಗಿ ಸಂತಸ ಪಡಬಾರದು, ತೆಗಳಿಕೆಗೆ ಕುಗ್ಗಿ ಕುಸಿಯಬಾರದು. ಏಕೆಂದರೆ ಹೊಗಳಿಕೆಯ ಹಿಂದೆ ಸ್ವಾರ್ಥವಿರುತ್ತದೆ ಮತ್ತು ತೆಗಳಿಕೆಯ ಹಿಂದೆ ಕಲಿಯಬೇಕಾದ ಪಾಠಗಳು ಇರುತ್ತವೆ. ಹೊಗಳಿಕೆ ಸಿಹಿಯಾದರೂ ಫಲಿತಾಂಶ ಕಹಿ, ತೆಗಳಿಕೆ ಕಹಿಯಾದರೂ ಫಲಿತಾಂಶ ಸಿಹಿ.
ಯಾರೂ ಒಂಟಿ ಎಂದು ಕೊರಗಬೇಕಾಗಿಲ್ಲ. ಪ್ರತಿಯೊಬ್ಬರೂ ಒಂಟಿಯಾಗಿಯೇ ಬರುತ್ತಾರೆ, ಒಂಟಿಯಾಗಿಯೇ ಇಹಲೋಕ ತ್ಯಜಿಸುತ್ತಾರೆ. ನಡುವೆ ಒಂದಷ್ಟು ದಿನಗಳು ಅವರಿವರೊಂದಿಗೆ ಬದುಕಿ ಅದನ್ನೇ ಶಾಶ್ವತವೆಂದು ನಂಬುವಷ್ಟರಲ್ಲಿ ಜೀವನ ಮುಗಿದಿರುತ್ತದೆ. ಯಾರೂ ಇಲ್ಲಿ ಅನಿವಾರ್ಯವಲ್ಲ. ಮೌನವಾಗಿದ್ದಾರೆ ಎಂದ ಮಾತ್ರಕ್ಕೆ ಅವರು ಕೈಲಾಗದವರು ಎಂದರ್ಥವಲ್ಲ. ಅವರು ಹೆಚ್ಚಿನ ತಿಳುವಳಿಕೆಯುಳ್ಳವರು, ಪ್ರಾಜ್ಞರೂ ಆಗಿರಬಹುದು. ತಾಳ್ಮೆ ಮತ್ತು ಸಮಯಪ್ರಜ್ಞೆಯುಳ್ಳವರೂ ಆಗಿರಬಹುದೇ ಹೊರತು ಕೈಲಾಗದವರು ಅಲ್ಲ. ದೂರಾಲೋಚನೆಯು ಹಲವು ಬಾರಿ ಮನುಷ್ಯನನ್ನು ಸಂಕಷ್ಟಗಳಿಂದ ಪಾರು ಮಾಡುತ್ತದೆ. ಅದೇ ದುರಾಲೋಚನೆಯು ಮನುಷ್ಯನನ್ನು ಅನೇಕ ಕಷ್ಟಗಳಿಗೆ ಈಡು ಮಾಡುತ್ತದೆ. ವ್ಯತ್ಯಾಸ ಅರಿತುಕೊಂಡು ಬಾಳು ನಡೆಸುವುದು ಅತ್ಯಂತ ಮಹತ್ವವನ್ನು ಪಡೆಯುತ್ತದೆ. ನಗುವಿನ ಹಿಂದೆ ವಂಚನೆಯ ಹುನ್ನಾರವಿರುತ್ತದೆ. ಅಳುವಿನ ಹಿಂದೆ ಮೋಸದ ಜಾಲವಿರುತ್ತದೆ. ಆತ್ಮೀಯತೆಯ ಹಿಂದೆ ದ್ರೋಹದ ಚಿಂತನೆ ಇರುತ್ತದೆ. ಕಾಳಜಿಯ ಹಿಂದೆ ಸ್ವಲಾಭದ ಹುಳುಕು ಇರುತ್ತದೆ. ಕರುಣೆಯ ಹಿಂದೆ ಸೇಡಿನ ಮನೋಭಾವ ಇರುತ್ತದೆ. ಇದೇ ಇಂದಿನ ದಿನಮಾನದ ಅಸಲೀಯತ್ತು. ಇತರರ ಮುಖದಲ್ಲಿರುವ ನಗುವನ್ನು ಕಂಡು ಅವರು ಬಹಳ ಸಂತೋಷವಾಗಿದ್ದಾರೆ ಎಂದುಕೊಳ್ಳಬಾರದು. ಆ ನಗುವಿನ ಹಿಂದೆ ಅಪಾರವಾದ ನೋವು ತುಂಬಿರಬಹುದು, ಅಗಾಧವಾದ ವಿಷಾದವಿರಬಹುದು, ಅರಗಿಸಿಕೊಳ್ಳಲಾಗದಷ್ಟು ಕಷ್ಟಗಳ ಸರಮಾಲೆ ಇರಬಹುದು. ಯಾರನ್ನೂ ಅಂದಾಜಿಸಲು ಸಾಧ್ಯವಿಲ್ಲ. ಇದಾಗಿತ್ತು ಇಂದಿನ ವಿಡಿಯೋ ಸ್ನೇಹಿತರೆ. ಪೂರ್ತಿಯಾಗಿ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ.